Hello everyone, welcome back to my YouTube channel. ಇವತ್ತು ನಾವೊಂದು ಚಿಕ್ಕ vlog ಮಾಡ್ತಿದ್ದೇನೆ. ಇದು ಮೊದಲನೇ ವಿಡಿಯೋಲ್ಲಿ ನಾನು ಗ್ರೂಮ್ ಟು ಬಿದ್ದು vlog ಮಾಡಿದ್ದೇನೆ. ಹಾಗೆ ಇದು ಮದುವೆದ್ದು vlog ಹಾಕ್ತಿದ್ದೇನೆ. ಇದು ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಅಲ್ಲಿನ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಮತ್ತು ಇದರಲ್ಲಿ ನಾನು ಫುಲ್ಲು ವಿಡಿಯೋ ಫುಲ್ಲು ಸ್ಕಿಪ್ ಮಾಡದೆ ನೋಡಿ. ನಾನು ಫುಲ್ ವಿಡಿಯೋ ಹಾಕಿದ್ದೇನೆ ಮದುವೆದ್ದು, ಹೇಗಾಯಿತು ಏನಾಯಿತು ಅಂತೆಲ್ಲ ಫುಲ್ಲು. ಹಾಗೆ ನಾ ಈಗ ಮದುವೆ ಹಾಲಿಗೆ ಹೊರಟಿದ್ದೇನೆ. ನನ್ನ ಮನೆಯಿಂದ ಇಲ್ಲಿ ಹಾಲಿಗೆ ಹತ್ತಿರ ಆಗುತ್ತೆ. ಹಾಗೆ ನಾನು ರಾತ್ರಿ ಮನೆಗೇನೆ ಬಂದೆ. ಮತ್ತು ನನ್ನ ಅಮ್ಮಂದಿರೆಲ್ಲ ಅಲ್ಲಿ ಮದುವೆ ಮನೆಯಲ್ಲಿ ಇದ್ದರು, ಅಲ್ಲಿಂದ ಬಸ್ ಇತ್ತು, ಹಾಗೆ ಅವರು ಅಲ್ಲಿಂದ ಹೋದರು. ಹಾಗೆ ನಾ ಇಲ್ಲಿಂದ ಹೊರಟಿದ್ದೇನೆ. ನಾವು ಸ್ವಲ್ಪ ಅಲ್ಲಿ ತಲುಪುವಾಗ ಲೇಟ್ ಆಯಿತು. ನಾವು ಮನೆ ಮನೆಯಿಂದ ಹೊರಟಿದ್ದೆ ಸ್ವಲ್ಪ ಲೇಟ್ ಆಯಿತು. ಹಾಗೆ ಅಲ್ಲಿ ಸ್ವಲ್ಪ ಲೇಟಾಗಿ ನಾವು ತಲುಪಿದ್ದೆವು. ಮೊದಲು ಫ್ಯಾಮಿಲಿ ಎಲ್ಲ ಬಂದಿದ್ದರು ಅಲ್ಲಿಗೆ. ನಾ ಎಂತ ಡ್ರೆಸ್ಸಿಂಗ್ ವೀಡಿಯೋ ಎಂತ ಮಾಡಲಿಲ್ಲ, ಯಾಕೆಂದರೆ ಸ್ವಲ್ಪ ಮಗು ಕೂಗ್ತಾ ಇತ್ತು, ಹಾಗೆ ಎಂತ ಮಾಡಲಿಕ್ಕೂ ಕೂಡ ಆಗಲಿಲ್ಲ. ಹಾಗೆ ಇಲ್ಲಿ ಅಲ್ಲಿ ಮದುಮಗಳದ್ದು ಫೋಟೋ ತೆಗಿತಾ ಇದ್ದಾರೆ. ನಾವೊಂದ್ಸಲ ತೆಗೆದೆಲ್ಲ ಬಂದ್ವಿ ಫೋಟೋ ವೀಡಿಯೋಸ್ ಎಲ್ಲ. ಈಗ ಅವರು ಶೂಟಿಂಗ್ ಮಾಡ್ತಿದ್ದಾರೆ.
ಹಾಗೆ ಈಗ ಸ್ವಲ್ಪ ಹೊತ್ತು ಬಿಟ್ಟು.
ಮದುಮಗ ಬಂದ. ಈಗ ಅವರು ಮದುಮಗ ಬಂದ ನಂತರ ಸ್ವಲ್ಪ ಹಾರ ಹಾಕ್ಲಿಕ್ಕೆಲ್ಲ ಇರ್ತದೆ. ಅವರು ವಿಡಿಯೋ ಮಾಡ್ತಿದ್ದಾರೆ ಶೂಟಿಂಗ್. ಮತ್ತು ನಾವು ಅಲ್ಲಿಂದ ಊಟ ಮಾಡಲಿಕ್ಕೆ ಬಂದ್ವಿ. ಊಟ ಮಾಡಲಿಕ್ಕೆ ಅಲ್ಲಿ ಸ್ಪೆಷಲ್ ಬಿರಿಯಾನಿ ಇತ್ತು, ಮತ್ತು ಕಬಾಬ್ ಇತ್ತು, ಮತ್ತು ಒಂದು ಬಾಟಲ್ ನೀರಿತ್ತು. ನಾನು ಮತ್ತು ನನ್ನ ಫ್ಯಾಮಿಲಿ ಬಂದರು ಊಟ ಮಾಡಲಿಕ್ಕೆ. ಮತ್ತು ಅಲ್ಲಾದಮೇಲೆ ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ನಾವು ಅಲ್ಲಿಯೇ ಇದ್ವಿ. ಮತ್ತು ಅಲ್ಲಿಂದ ಸೀದಾ ನಾವು ಮೂರು ಗಂಟೆ ಆಗುವಾಗ ಹೊರಟಿದ್ವಿ. ಅಲ್ಲಿಂದ ಅಲ್ಲಿಂದ ಹೊರಟು ನಾವು ಇಲ್ಲಿ ಬಿ ಸಿ ರೋಡ್ಗೆ ಬಂದ್ವಿ ನಾವು. ಇಲ್ಲಿ ಬಿ ಸಿ ರೋಡಲ್ಲಿ ಎಂ ಕೆ ಟವರಲ್ಲಿ ಪಿನಾಯಿಲ್ಗೆಲ್ಲ ಒಳ್ಳೆ ಒಳ್ಳೆ ಆಫರ್ ಉಂಟಂತೇಳಿ ನಾವು ಇಲ್ಲಿ ಬಂದ್ವಿ. ಹಾಗೆ ಇಲ್ಲಿ ಹಂಡ್ರೆಡ್ ರುಪೀಸ್ಗೆ ಮೂರು ಪಿನಾಯಿಲ್, ಒಳ್ಳೊಳ್ಳೆ ಆಫರ್ ಇತ್ತು ಎಲ್ಲ ಐಟಮ್ಗೆ. ಒಳ್ಳೆ ಕಡಿಮೆ ಪ್ರೈಸಲ್ಲಿ ಒಂದು ಒಳ್ಳೆ ಒಳ್ಳೆ ಇದು ಪಿನಾಯಿಲ್ ಮತ್ತು ಲೈಸಾಲ್ ಮತ್ತು wash ಲಿಕ್ವಿಡ್ ಮತ್ತು ಸರ್ಫಿಗೆ ಐದು ಕೆ ಜಿಗೆ ನೂರ ಐವತ್ತು, ಒಳ್ಳೊಳ್ಳೆ ಕಡಿಮೆ ರೀತಿಗೆ ಒಳ್ಳೊಳ್ಳೆ ಇದುಂಟು. ಮತ್ತು ನಾನು ಸೋಪು ತೆಗೆದಿದ್ದೇನೆ ಬಟ್ಟೆ ತೊಳೆಯೋದು, ಅದು ಮಾತ್ರ ನಾನು ಒಂದ್ಸಲ ಟ್ರೈ ಮಾಡಿ ನೋಡಿದೆ, ಮತ್ತು ಒಳ್ಳೆ ರಿಸಲ್ಟ್ ಬಂದಿದೆ ಅದರಲ್ಲಿ. ಅಂದರೆ ಒಳ್ಳೆ ನೊರೆ ಬರ್ತದೆ, ಒಂದು ಒಳ್ಳೆ ಇದು ಬಟ್ಟೆಯಲ್ಲಿದ್ದದ್ದು ಕಲೆ ಕೂಡ ಎಲ್ಲ ಹೋಗ್ತದೆ. ಹಾಗೆ ನಾವು ಇಷ್ಟು ತೆಗೆದ್ವಿ. ಮತ್ತು ಸ್ನಾನ ಮಾಡುವ ಸೋಪೆಲ್ಲ ಉಂಟು. ಮತ್ತು ಹ್ಯಾಂಡ್ ವಾಶ್ ಒಳ್ಳೆ ಸ್ಮೆಲ್ ಉಂಟು, ಮಾತ್ರ ಒಳ್ಳೆ ನೊರೆ ಬರ್ತದೆ. ಹ್ಯಾಂಡ್ ವಾಶು ಕೂಡ ಒಳ್ಳೆ ಉಂಟು. ಹಾಗೆ ಇದು ಅಫೋರ್ಡಬಲ್ ಪ್ರೈಸಿಗೆ ಒಂದು ಒಳ್ಳೆ ಐಟಮ್ ಕೂಡ ಸಿಗ್ತದೆ. ಯಾರಾದರೂ ಮ್ಯಾಂಗ್ಳೂರ್ನವರು ಇಲ್ಲಿ ಬಿ ಸಿ ರೋಡ್ಗೆ ಬಂದರೆ ಇಲ್ಲಿ ಒಂದ್ಸಲ ವಿಸಿಟ್ ಮಾಡಿ ಎಂ ಕೆ ಟವರಲ್ಲಿ. ಅಲ್ಲಿ ಒಳಗೆ ಹೋದರೆ ಇದು ಶಾಪ್ ಇರ್ತದೆ. ಕಡಿಮೆ ಪ್ರೈಸಲ್ಲಿ Lysol, hand wash, phenyl full ಎಲ್ಲ ಸಿಗ್ತದೆ. ನಾನು ಲೈಸಾಲ್ ಟ್ರೈ ಮಾಡಿ ನೋಡಿದ್ದೆ, ಒಳ್ಳೆ ಪರಿಮಳ ಬರ್ತದೆ ಒರೆಸುವಾಗ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿ ಇದನ್ನು. ಮತ್ತು ಒಂದು ಅಫೋರ್ಡೆಬಲ್ ಪ್ರೈಸಿಗೆ ಎಲ್ಲ ಸಿಗ್ಬೋದು ಅಂತ ಹೇಳ್ಬೋದು. ಮತ್ತು ನಾವು ಅಲ್ಲಿಂದ ಬೇಕ್ರಿಗೆ ಬಂದು ಹೊರಟಿದ್ವಿ. Thank you for watching.